ಬಂಧುಗಳೇ ನಮಸ್ಕಾರ, ನಾನು ವೀರನಗೌಡ. ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ರಕ್ಷಕರೇ ಭಕ್ಷಕರಾದರೆ ಹೇಗೆ ಎನ್ನುವಂತಹ ಅಂಶ ಎಲ್ಲರ ಮನಸ್ಸಲ್ಲೂ ಕೂಡ ಮೂಡುವಂತಹ ವಿಚಾರವೇ ಹೌದು. ಈಗ ನಾನು ಎಲ್ಲ ಪೊಲೀಸರು ಕೂಡ ಇದೇ ರೀತಿ ಇರ್ತಾರೆ ಅಂತ ಎಲ್ಲೂ ಹೇಳೋಕ್ಕಾಗೋದಿಲ್ಲ. ಯಾಕೆ ಅಂತಂದ್ರೆ ಒಳ್ಳೊಳ್ಳೆಯ ಪೊಲೀಸರು, ಒಳ್ಳೆಯ ದಕ್ಷ ಪೊಲೀಸರು, ಹಮ್ಮು ಬಿಮ್ಮು ಇಲ್ಲದಂತಹ ಪೊಲೀಸರು, ಒಳ್ಳೊಳ್ಳೆಯ ಕಾಪ್ಗಳು ಕೂಡ ಇದ್ದಾರೆ. ಆದರೆ ಕೆಲವೊಬ್ಬರು ಮಾಡುವಂತಹ ದುಷ್ಟತನಕ್ಕೆ, ಕಿಡಿಗೇಡಿತನಕ್ಕೆ ಇಡೀ ಪೊಲೀಸ್ ಇಲಾಖೆಯ ಮಾನ ಮರ್ಯಾದೆ ಹರಾಜಾಗುವಂಥದ್ದು ನಡೀತಾ ಇದೆ. ತದನಂತರವಾಗಿ ರಿಗ್ರೆಟಿವ್ ಸಿಸ್ಟಮ್ ಕೂಡ ಒಂದು. ಯಾಕೆಂದ್ರೆ ನಾವು ಮಾಧ್ಯಮಗಳಲ್ಲಿ ನೋಡಿದ್ದೇವೆ, ಒಬ್ಬ ಪೊಲೀಸ್ ವರ್ಗಾವಣೆ ಆಗಬೇಕು ಅಂತಂದ್ರೆ ಲಂಚ ಕೊಟ್ಟೆ ಹೋಗಬೇಕು ಅನ್ನುವಂತಹ ಪರಿಸ್ಥಿತಿ ಬಂದೊದಗಿದೆ. ಆತ ಲಂಚ ಕೊಟ್ಟಾಗ ಅದನ್ನ ಮತ್ತೆ ವಸೂಲಿ ಮಾಡಬೇಕು ಅನ್ನುವಂತಹ ಕಾರಣಕ್ಕೆ ಈ ರೀತಿಯಾದಂತಹ ಕೃತ್ಯಗಳನ್ನ ಕೆಲವೊಬ್ಬರು ಮಾಡ್ತಾ ಹೋಗ್ತಾರೆ ಅನ್ನುವಂಥದ್ದು ತಿಳಿದು ಬರ್ತಾ ಇದೆ. ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಭಾಗಿಯಾಗಿ 10 ತಿಂಗಳಲ್ಲಿ 124 ಪೊಲೀಸ್ ಸಿಬ್ಬಂದಿ ಅಮಾನತು ಆಗಿರುವಂತಹದ್ದು. ಅಲ್ಲದೆ ಈ ಇಡೀ ವ್ಯವಸ್ಥೆ ಏನಿದೆ ಈ ರಾಜಕಾರಣಿಗಳ ಹತೋಟಿಯಲ್ಲಿದೆ ಇದೆ ಎನ್ನುವಂಥದ್ದು. ಹಾಗಾಗಿ ರಾಜಕಾರಣಿಗಳು ಕೂಡ ಬದಲಾಗಬೇಕು. ಯಾಕಂದ್ರೆ ಯಥಾ ರಾಜ ತಥಾ ಪ್ರಜಾ ಅನ್ನುವಂತೆ ಈಗ ಮಾಧ್ಯಮಗಳಲ್ಲಿ ಈಗ ಒಂದು ಒಳ್ಳೆಯ ಸುದ್ದಿಯನ್ನ ಬಿತ್ತರಿಸ್ತಕ್ಕಂತಹ ಕೆಲಸಗಳು ನಡೀತಾ ಇಲ್ಲ. ಬರೀ ಒಬ್ಬರನ್ನ ಕೂರಿಸ್ಕೊಳ್ಳೋದು ಡಿಬೇಟಲ್ಲಿ, ಅವ್ರು ಜಗಳ ಆಡಿದ್ರು, ಇವ್ರು ಜಗಳ ಆಡಿದ್ರು, ಅವ್ರು ಹಿಂಗಂದ್ರು, ಇವ್ರು ಹಿಂಗಂದ್ರು, ಇವೇ ನಡೀತಾ ಇದೆ. ಜಾತಿ ಧರ್ಮ ಇವೇ ನಡೀತಾ ಇದೆ. ಆದರೆ ನಿಜವಾಗಿಯೂ ನಾಗರಿಕನಿಗೆ ಬೇಕಾದಂತಹ ಸವಲತ್ತುಗಳೇನು, ಆತ ಬೆಳಿಲಿಕ್ಕೆ ಯಾವ್ಯಾವ ಅಂಶಗಳು ಬೇಕು, ಯಾವ್ಯಾವ ವ್ಯವಸ್ಥೆಗಳು ಬೇಕು, ಅವನ್ನೆಲ್ಲವನ್ನು ಕಲ್ಪಿಸಿಕೊಡುವಂತಹ ಕೆಲಸ ಮಾಧ್ಯಮಗಳು ಕೂಡ ಒಂದ್ ಕಡೆಗೆ ಮಾಡ್ತಾ ಇಲ್ಲ. ರಾಜಕಾರಣಿಗಳು ಬಿಡಿ, ಅವರಂತೂ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ನಮ್ಮ ಪ್ರಜೆಗಳು ಅಷ್ಟೇ ಕೇಳಬೇಕು, ಕೇಳುವಂತಹ ಮನಸ್ಥಿತಿಯ ಉಳ್ಳವರಾಗಬೇಕು. ಅದು ಮುಂದಿನ ದಿನಗಳಲ್ಲಿ ನಡೀತಾ ಹೋಗುತ್ತೆ. ನಾವು ಸತ್ಯಯುಗಕ್ಕೆ ಕಾಲಿಟ್ಟಿದ್ದೇವೆ ಅನ್ನುವಂತಹ ಮಾತನ್ನು ನಾನು ಹೇಳ್ತಾ ಹೋಗ್ತೇನೆ. ಅಲ್ಲದೆ ಈ ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಭಾಗಿಯಾಗಿ 124 ಪೊಲೀಸ್ ಸಿಬ್ಬಂದಿ 10 ತಿಂಗಳಲ್ಲಿ ಅಮಾನತಾಗಿರುವಂತಹದ್ದು, ನಾಪತ್ತೆ ಕೇಸ್ ದಾಖಲಿಸಿಕೊಳ್ಳದೆ ಸಸ್ಪೆಂಡ್ ಆಗಿರುವಂತಹದ್ದು, ಮಾವಿನ ಹಣ್ಣು ಕದ್ದು ಸಸ್ಪೆಂಡ್ ಆಗಿರುವಂತಹದ್ದು, ಬೀದಿ ಬೀದಿ ವ್ಯಾಪಾರಿಗಳ ಹತ್ತಿರ ವಸೂಲಿ ಮಾಡಿ ಸಸ್ಪೆಂಡ್ ಆಗಿರುವಂತಹದ್ದು, ಟ್ರಾಫಿಕ್ನಲ್ಲಿ ವಸೂಲಿ ಮಾಡಿ ಸಸ್ಪೆಂಡ್ ಆಗಿರುವಂತಹದ್ದು, ನೈತಿಕ ಪೊಲೀಸ್ ಗಿರಿ ಪ್ರಕರಣದಲ್ಲಿ ಕರ್ತವ್ಯ ಲೋಪ ಎಸಗಿದಂತಹ ಸಂದರ್ಭದಲ್ಲಿ ಕೂಡ ಸಸ್ಪೆಂಡ್ ಆಗಿರುವಂತಹದ್ದು, ಎಫ್ಐಆರ್ ದಾಖಲಿಸಿಕೊಳ್ಳುವುದಕ್ಕೂ ಕೂಡ ಲಂಚ, ಎಫ್ಐಆರ್ ದಾಖಲಿಸದ ಇರುವುದಕ್ಕೂ ಕೂಡ ಲಂಚ, ಈ ರೀತಿಯ ಪ್ರಕರಣದಲ್ಲಿ ಸಸ್ಪೆಂಡ್ ಆಗಿರ್ತಕ್ಕಂಥದ್ದನ್ನು ನಾವು ಮಾಧ್ಯಮಗಳಲ್ಲಿ, ಪತ್ರಿಕಾ ವರದಿಗಳಲ್ಲಿ ನಾವು ನೋಡಿರ್ತೇವೆ. ನಂತರ ಈ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ನೋಡೋದಾದ್ರೆ ಇದು ದಾವಣಗೆರೆಯಲ್ಲಿ ನಡೆದಿರ್ತಕ್ಕಂಥದ್ದು. ಇಬ್ಬರು PSIಗಳು ಈ ಪ್ರಕರಣವನ್ನ ಮಾಡಿರ್ತಕ್ಕಂಥದ್ದು. A1 ಆರೋಪಿ ಯಾರಿದ್ದಾರೆ ಅಂತಂದ್ರೆ ಮಾಳೆಪ್ಪ ಯಲ್ಲಪ್ಪ ಚಿಪ್ಪಲಕಟ್ಟಿ ಅಂತ ಹೇಳಿ ಹಾವೇರಿ ಹಂಸಬಾವಿ ಪೊಲೀಸ್ ಠಾಣೆಯಲ್ಲಿ ಇರ್ತಕ್ಕಂಥವ್ರು. ಇವರು ದಾವಣಗೆರೆಗೆ ಆದೇಶದಲ್ಲಿ ಇರ್ತಕ್ಕಂಥವ್ರು. ಮತ್ತು ಪ್ರವೀಣ್ ಕುಮಾರ್ ಸಾಗರ್ ಟೌನ್ ಪೊಲೀಸ್ ಠಾಣೆಯಲ್ಲಿ ಇರ್ತಕ್ಕಂಥವ್ರು. ಇವರು ಶಿವಮೊಗ್ಗ ಜಿಲ್ಲೆಗೆ ವರ್ಗಾವಣೆ ಆದೇಶದಲ್ಲಿ ಇರ್ತಕ್ಕಂಥ ಇವರುಗಳು. ದಿನಾಂಕ 24/11/25ರಂದು ಬೆಳಗಿನ ಜಾವ 3 ಗಂಟೆ ಸುಮಾರಿಗೆ ಅವ್ರ ಪರಿಚಯ ಇರ್ತಕ್ಕಂಥ ಮೂವರು ಜನರು ಸೇರಿ ಈ ಕೃತ್ಯವನ್ನ ಮಾಡಿರ್ತಾರೆ ಎನ್ನುವಂಥದ್ದು. ಇದಕ್ಕೆ ಏನ್ ಮಾಡಿರ್ತಾರೆ ಅಂತಂದ್ರೆ ಇವರಿಗೆ ಪರಿಚಯ ಇರ್ತಕ್ಕಂಥ ಇವರನ್ನ ಬಿಟ್ಟಿರ್ತಾರೆ. ಅವರ ಆಗುಹೋಗುಗಳು ವಿಶ್ವನಾಥ್ ಅಂತ ಹೇಳಿ ಏನೋ ಅಕ್ಕಸಾಲಿಗೆ ಇದ್ದಾನೆ, ಗಟ್ಟಿ ಚಿನ್ನವನ್ನ ಆತ ಆಭರಣಗಳನ್ನಾಗಿ ಪರಿವರ್ತಿಸಿ ಮತ್ತೆ ಅವರಿಗೆ ಆ ಅಂಗಡಿಗೆ ತಂದು ಕೊಡುವಂತಹ ಕೆಲಸವನ್ನ ಮಾಡ್ತಾ ಇರ್ತಾನೆ. ಈತ ಮೂಲತಃ ಕಾರವಾರದವನು ಆಗಿರ್ತಾನೆ. ಹಾಗಾಗಿ ವಿಶ್ವನಾಥ್ ಅವರ ಆಗುಹೋಗುಗಳನ್ನು ಗಮನಿಸಿರ್ತಕ್ಕಂತಹ ಈ ಇಬ್ಬರು PSIಗಳು ಏನ್ ಮಾಡ್ತಾರೆ ಅಂತಂದ್ರೆ, ಬೆಳಗಿನ ಜಾವ 3 ಗಂಟೆ ಸುಮಾರಿಗೆ ಆ ದರೋಡೆಯನ್ನು 78.15 ಗ್ರಾಂ ದಾವಣಗೆರೆಯಲ್ಲಿ ದರೋಡೆ ಮಾಡಿರ್ತಕ್ಕಂಥದ್ದು. ಈ ಸಂಬಂಧಪಟ್ಟಂತೆ ಕೆಟಿಜೆ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ. ಕ್ರೈಮ್ ನಂಬರ್ ಬಂದ್ಬಿಟ್ಟು 229/2025, ಕಲಂ ನಂಬರ್ ಇವರು ಪ್ರಕರಣವನ್ನ ದಾಖಲಿಸಿರ್ತಕ್ಕಂಥದ್ದು. ಇವ್ರ ಬಗ್ಗೆನೇ ಮೊದಲೇ ಮಾಹಿತಿ ಪಡೆದಿರ್ತಕ್ಕಂತಹ ಮಾಳಪ್ಪ ಚಿಪ್ಪಲಕಟ್ಟಿ ಹಾಗೂ ಪ್ರವೀಣ್ ಕುಮಾರ್ ಏನಿದ್ದಾರೆ, ಇವರು ಸಿವಿಲ್ ಡ್ರೆಸ್ ನಲ್ಲಿ ಹೋಗ್ತಾರೆ. ಚಿನ್ನದ ವ್ಯಾಪಾರಿ ಏನಿದ್ದಾನೆ ಅಕ್ಕಸಾಲಿಗ ವಿಶ್ವನಾಥ್ ಅವರ ಕೊಳಪಟ್ಟಿ ಹಿಡಿತಾರೆ. ಜೊತೆಗೆ ಬಸ್ನಿಂದ ಕೆಳಗಿಳಿಸಿ ತಾವು ಪೊಲೀಸ್ ಅಧಿಕಾರಿಗಳು ಅಂತೇಳಿ ಇವರಿಗೆ ಬೆದರಿಕೆ ಹಾಕ್ತಾರೆ. ಈ ವೇಳೆ ಚಿನ್ನದ ವ್ಯಾಪಾರಿ ಏನಿದ್ದಾನೆ ವಿಶ್ವನಾಥ್ ಅವರು, ನೀವು ಪೊಲೀಸ್ ಅನ್ನೋದಕ್ಕೆ ಏನ್ ಗ್ಯಾರಂಟಿ, ನಾವು ನಿಮ್ಮನ್ನು ಹೇಗೆ ನಂಬಬೇಕು ಅಂತ ಹೇಳಿ ಕೇಳಿದಾಗ PSIಗಳಾದ ಇವರು ಇಬ್ಬರು ಏನಿದ್ದಾರೆ ಮಾಳಪ್ಪ ಮತ್ತು ಪ್ರವೀಣ್ ಅವರು, ಇವರು ಕೂಡ ತಮ್ಮ ID ಕಾರ್ಡ್ಗಳನ್ನ ತೋರಿಸ್ತಾರೆ. ಅದಕ್ಕೆ ಚಿನ್ನದ ವ್ಯಾಪಾರಿ ವಿಶ್ವನಾಥ್ ಅವರು, ಆಯ್ತು, ನಾನು ಎಲ್ಲ ದಾಖಲೆಗಳು ನನ್ನ ಹತ್ರ ಇದ್ದಾವೆ, ಅದನ್ನ ನಾನು ತೋರಿಸ್ತೀನಿ, ನೀವು ಸ್ಟೇಷನ್ಗೆ ನನ್ನನ್ನು ಕರೆದುಕೊಂಡು ಹೋಗಿ ಅಂತ ಹೇಳಿ ಇವರು ಹೇಳ್ತಾ ಹೋಗ್ತಾರೆ. ಬಳಿಕ ಬಸ್ ನಿಲ್ದಾಣದ ಹೊರಗೆ ನಿಂತಹ ಪೊಲೀಸ್ ಜೀಪು ಹಾಗೂ ನಕಲಿ ಗನ್ ತೋರಿಸಿ ವಿಶ್ವನಾಥ್ ಬಳಿ ಇರತಕ್ಕಂತಹ ಸುಮಾರು 78.15 ಗ್ರಾಂ ಚಿನ್ನವನ್ನ ಕಸಿದುಕೊಂಡಿದ್ದಾರೆ. ನಂತರ ವ್ಯಾಪಾರಿ ವಿಶ್ವನಾಥ್ ಏನಿದ್ದಾನೆ ಅದನ್ನ ಜೀಪಿನಲ್ಲಿ ಕೆಟಿಜೆ ನಗರ ಪೊಲೀಸ್ ಠಾಣೆಯ ಹೊರಭಾಗಕ್ಕೆ ಕರೆತಂದು ನಿಲ್ಲಿಸಿ ಅಲ್ಲಿ ಪೊಲೀಸರವರಿಗೆ ಇವರು ಒಂದಿಷ್ಟು ಸೂಚನೆಗಳನ್ನ ಅಂದ್ರೆ ಹೇಳಿಕೆಗಳನ್ನ ಕೊಡ್ತಾರೆ ಎನ್ನುವಂತಹದ್ದು ತಿಳಿದು ಬಂದಿದೆ. ನಾನು IGP ಸ್ಕ್ವಾಡ್ನಲ್ಲಿದ್ದೇನೆ ಎಂದು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಅಲ್ಲದೆ IGP ಅವರ ಸೂಚನೆ ಮೇರೆಗೆ ಇದನ್ನ ಕರೆದುಕೊಂಡು ಹೋಗ್ತಾ ಇದ್ದೇವೆ ಅಂತ ಹೇಳಿ ಹೇಳ್ತಾರೆ. ಅವರು ಏನ್ ಮಾಡ್ತಾರೆ ಅಂದ್ರೆ ತದನಂತರವಾಗಿ ಜೀಪ್ನಲ್ಲಿ KSRTC bus ನಿಲ್ದಾಣದ ಬಳಿ ಕರೆದೊಯ್ದಿದ್ದಾರೆ. ಆಗ ಕಾರವಾರಕ್ಕೆ ನೀವು ತೆರಳುವಂತೆ ವಿಶ್ವನಾಥ್ ಅವರಿಗೆ ಈ ವೇಳೆ ಆರೋಪಿಗಳು ಸೂಚಿಸಿದ್ದಾರೆ. ಈತನಿಗೆ ವಿಶ್ವನಾಥ್ ಅವರಿಗೆ ಏನಾಗುತ್ತೆ ಅಂದ್ರೆ ಒಂದು ಅನುಮಾನ ಬರುತ್ತೆ, ಇವರೇನು ಸ್ಟೇಷನ್ ದಾಖಲೆಗಳನ್ನು ತೋರಿಸ್ತೀನಿ ಅಂತಂದ್ರು ಕರೆದುಕೊಂಡು ಹೋಗ್ಲಿಲ್ಲ, ಮತ್ತೆ ನನ್ನನ್ನ ಬಸ್ ಸ್ಟ್ಯಾಂಡ್ ಬಳಿ ಬಿಟ್ಟು ನೀವು ಕಾರವಾರಕ್ಕೆ ಹೋಗಿ ಅಂತ ಹೇಳ್ತಾ ಇದ್ದಾರೆ ಅಂತೇಳಿ ಅನುಮಾನಗೊಂಡಿರ್ತಕ್ಕಂಥ ವಿಶ್ವನಾಥ್ ಅವರು ಏನ್ ಮಾಡ್ತಾರೆ ಅಂದ್ರೆ ಈ ಬಗ್ಗೆ ಕೆಟಿಜೆ ನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಬಂದು ದೂರನ್ನು ನೀಡಿದ್ದಾರೆ. ಪ್ರಕರಣ ಬೆನ್ನತ್ತಿದಂತಹ ಪೊಲೀಸರು ಚಿನ್ನದ ವ್ಯಾಪಾರಿ ಏನಿದ್ದಾನೆ ದರೋಡೆ ಮಾಡಿರ್ತಕ್ಕಂಥ ಈ ಇಬ್ಬರು ಪೊಲೀಸ್ಗಳು PSIಗಳು ಎನ್ನುವಂತದ್ದು ಮತ್ತು ಇವರಿಗೆ ಸಹಾಯ ಮಾಡಿದ್ದು ಚಿನ್ನದ ಅಂಗಡಿಯ ಕೆಲಸಗಾರ ವಿನಾಯಕ ನಗರದ ಸತೀಶ್ ರೇವಣ್ಕರ್, ಸಿರಸಿ ಮೂಲದ ನಾಗರಾಜ್ ರೇವಣ್ಕರ್ ಅವರನ್ನ ಬಂಧಿಸಿದ್ದಾರೆ ಎನ್ನುವಂಥದ್ದು ತಿಳಿದು ಬರ್ತಾ ಇದೆ. ಇನ್ನೇನು ಅವರಿಗೆ ಸ್ಥಳ ನಿಗದಿ ಕೂಡ ಆಗ್ತಾ ಇತ್ತು. ಅಷ್ಟರೊಳಗಡೆ ಇವರು ಮಾಡಬಾರದ ಕೆಲಸವನ್ನು ಮಾಡಿ ಜೈಲು ಸೇರಿದ್ದಾರೆ ಎನ್ನುವಂತಹ ವಿಷಯ ತಿಳಿದು ಬರ್ತಾ ಇದೆ. ಬಂಧುಗಳೇ, ನಿಮಗೆ ಏನನ್ನಿಸ್ತು ಕಾಮೆಂಟ್ ಮಾಡಿ. ಧನ್ಯವಾದಗಳು.